ಬಸಪ್ಪ ಮನೆಯ ಮುಂದಿದ್ದ ಚಾವಡಿಯಲ್ಲಿ ಶತಪಥ ತಿರುಗುತ್ತಿದ್ದ. ಅವನ ಮನಸ್ಸು ಸ್ಥೀಮಿತದಲ್ಲಿಯೇ ಇರಲಿಲ್ಲ. ಮುಂಜಾನೆಯಿಂದಲೂ ಏನೋ ಒಂದು ರೀತಿಯ ತಳಮಳ, ಅವ್ಯಕ್ತ ಆತಂಕ. ಬೆಳಗಿನ ಜಾವದಲ್ಲಿ ಮಾದೇವಿಗೆ ಪ್ರಸವ ವೇದನೆ ಕಾಣಿಸಿಕೊಂಡಾಗಿನಿಂದಲೂ ಅವನಿಗೆ ಹೊಟ್ಟೆಯಲ್ಲಿ ತಳಮಳ ಆರಂಭವಾಗಿತ್ತು. ಉದರದಲ್ಲಿ ಜೀವ ತಳೆದ ದೇಹ ಮಡಿಲು ತುಂಬಲೇಬೇಕು ಎಂಬ ಸತ್ಯದ ಅರಿವಿದ್ದರೂ ಅದು ಬರುವ ಗಳಿಗೆ ಬಂದಾಗ ಏಳಲಾಗದ ದುಗುಡ. ಈಗಾಗಲೇ ಮೂರು ಮಂದಿ ಗಂಡು ಮಕ್ಕಳ ತಂದೆಯಾಗಿದ್ದ ಬಸಪ್ಪ ಹೆಣ್ಣು ಮಗುವನ್ನ ಬಯಸಿರ್ಲಿಲ್ಲ ಅಂತಲ್ಲ. ಆದ್ರೆ ಎರಡನೇ ಅಥವಾ ಮೂರನೇ ಮಗು ಹೆಣ್ಣಾಗಿದ್ದಿದ್ರೆ ಅವನು ಅತೀವ ಸಂತೋಷದಿಂದಲೇ ಸ್ವಾಗತಿಸ್ತಿದ್ದ. ಆದ್ರೆ ಮೂರು ಗಂಡಿನ ನಂತರ ಹೆಣ್ಣು ಹುಟ್ಟಿದ್ರೆ ಅನಿಷ್ಟ ಎಂಬ ಊಹಾಪೋಹಗಳಿಗೆ ಕಿವಿಗೊಟ್ಟು ಮನಸ್ಸನ್ನ ಕೆಡಿಸ್ಕೊಂಡಿದ್ದ. ಹೀಗಾಗಿ ಅವನಿಗೆ ಈ ಬಾರಿ ಹೆಣ್ಣು ಮಗು ಬೇಡವಾಗಿತ್ತು. ಬೆಳಗಿನ ಜಾವ ಮಾದೇವಿಗೆ ನೋವು ಪ್ರಾರಂಭವಾದಾಗ ಅವ್ವ ಎಂದು ಕರೆದಿದ್ದಳು. ಮಗು ಹೋಗು ಬ್ಯಾಗ, ಬ್ಯಾಡರ ಅಟ್ಟಿತಾವ ಸೂಲಗಿತ್ತಿ ಅವಳೆ, ಬೇಗನೆ ಕರ್ಕೊಂಡ್ ಬಾ, ಯಾಕೋ ಇದಪ್ಪ ಹೆರಿಗೆ ಬಹು ಕಷ್ಟ ಆಗೈತಿ, ಆ ಮಗ ಸಂಕಟ ಪಡೋದನ್ನ ನೋಡ್ಲಾರೆ ಎಂದಿದ್ದಳು. ಬಸಪ್ಪನಿಗೆ ಜಂಗಾಬಲವೇ ಹುಡುಗಿಯೋಗಿತ್ತು. ಹೆಣ್ಣಾಗಿ ಹುಟ್ಟಿದ ಮ್ಯಾಗೆ ನೋವು ತಿನ್ಲೇಬೇಕು, ನೋವು ತಿನ್ನದೆ ಹೆರಿಗೆ ಆಗ್ತದ ಎನ್ನುತ್ತಿದ್ದ ಅವ್ವನೇ ಹೀಗೆ ಅಂದಿರ್ಬೇಕಂದ್ರೆ ಬಹುಶಃ ಮಾದೇವಿಯ ಪರಿಸ್ಥಿತಿ ಗಂಭೀರವಾಗಿರಲೇಬೇಕು ಎಂಬ ದುಗುಡ ಮುಂದೊಂದು ಅರ್ಧ ಗಂಟೆಯಲ್ಲಿ ಸೂಲಗಿತ್ತಿಯನ್ನ ಕರೆತಂದಿದ್ದ. ಮಾದೇವಿಯನ್ನ ಪರೀಕ್ಷಿಸಿದ ಅವಳು, ಹೆರಿಗೆ ತುಂಬಾ ಕಷ್ಟವಾಗ್ಬೋದು, ನಾನು ನನ್ನ ಪ್ರಯತ್ನ ಮಾಡ್ತೇನೆ, ಆಗದೇ ಇದ್ರೆ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗ್ಬೋದು, ಯಾವುದಕ್ಕೂ ಗಾಡಿಯನ್ನ ಸಿದ್ಧವಾಗಿಟ್ಟಿರಿ ಎಂದಳು. ಬಸಪ್ಪ ಎಲ್ಲ ಸಿದ್ಧತೆ ಮಾಡಿಟ್ಕೊಂಡು ತಿರುಗಾಡ್ತಿದ್ದ. ಒಳಗಿನ ಕೋಣೆಯಿಂದ ಮಾದೇವಿಯ ಅಳು ಚೀರಾಟ ಕೇಳಿ ಬರ್ತಿತ್ತು. ಅವಳ ಕಿರುಚಾಟ ಕೇಳಿದಷ್ಟು ಅವನ ದುಗುಡ ಹೇರುತ್ತಿತ್ತು. ಕಂಡ ಕಂಡ ದೇವರಿಗೆಲ್ಲ ಮೊರೆ ಇಟ್ಟ. ದೇವರೇ ದಯೆ ತೋರು, ಅವಳನ್ನ ಕಷ್ಟದಿಂದ ಪಾರು ಮಾಡು ಎಂದು ಮೌನವಾಗಿ ಬೇಡಿದ. ಅವನ ಮೊರೆ ಆ ಭಗವಂತನಿಗೆ ಕೇಳಿಸಿತೋ ಏನೋ, ಮಾದೇವಿ ಒಮ್ಮೆ ಜೋರಾಗಿ ಚೀರಿದಳು. ಹಿಂದೆಯೇ ಮಗು ಹೊತ್ತ ಸದ್ದು. ಮುಂದೆ ಹತ್ತು ನಿಮಿಷದಲ್ಲಿ ಹೊರಬಂದ ಸೂಲಗಿತ್ತಿ, ಸದ್ಯ ಸುಖವಾಗಿ ಹೆರಿಗೆ ಆಯಿತು, ಗಂಡು ಮಗು ಎಂದಳು. ಬಸಪ್ಪನ ಮೊಗ ಊರಗಲವಾಯಿತು. ಅವನ ಸಂತಸಕ್ಕೆ ಪಾರವೇ ಇಲ್ಲ. ಸೂಲಗಿತ್ತಿಗೆ ಕೈ ತುಂಬ ದುಡ್ಡು ಕೊಟ್ಟು ಗೌರವಿಸಿದ. ಮತ್ತೊಂದು ಸಾರಿ ಮಗು ಬಾಣಂತಿಯನ್ನ ನೋಡಲೆಂದು ಒಳಗೆ ಹೋದಳು ಸೂಲಗಿತ್ತಿ. ಮಗುವನ್ನ ಪರೀಕ್ಷಿಸಿದ ಅವಳು ಹೌಹಾರಿದಳು. ಏನವ್ವ, ತಾಯಿ ಮಗು ಸಂದಾಗೋರ್ತಾನೆ? ಅವಳ ಆತಂಕದ ಮುಖ ಗಮನಿಸಿ ಕೇಳಿದಳು ಸಾಕಮ್ಮ. ನೋಡಿ, ನೀವೇನು ಗಾಬರಿ ಆಗ್ಬೇಡಿ, ಧೈರ್ಯ ತಂದ್ಕೊಳ್ಳಿ. ಏನಾಗಿದ್ಯವ್ವ? ಸಾಕಮ್ಮನ ಕಣ್ಣುಗಳು ಭಯದಿಂದ ಕುಗ್ಗಿದರೆ ಬಸಪ್ಪನ ಮುಖದಲ್ಲಿ ಗಾಬರಿ ಸ್ಪಷ್ಟವಾಯಿತು. ಮಗುವಿಗೆ ಒಂದು ಕಾಲು ತಿರುಚಿಕೊಂಡಿದೆ, ಮತ್ತೊಂದು ಕಾಲು ಸರಿಯಾಗಿ ಬೆಳೆದೇ ಇಲ್ಲ. ನಾನು ಮೊದಲು ಮಗುವನ್ನ ಗಮನಿಸ್ಲಿಲ್ಲ, ತಾಯಿ ಆರೋಗ್ಯ ನೋಡ್ತಾ ಇದ್ದೆ. ಆದರೆ ಈಗ ಮಗುವನ್ನ ನೋಡಿದಾಗ ವಿಷಯ ತಿಳಿಯಿತು. ಅಯ್ಯೋ ನರ್ಸಮ್ಮ, ಈಗ ಏನ್ ಮಾಡ್ಲಿ? ಬಸಪ್ಪನ ದನಿಯಲ್ಲಿ ಆತಂಕ. ಗಾಬರಿ ಆಗ್ಬೇಡಿ ಸಾವುಕಾರ್ರೆ, ಸಿಟಿಯಲ್ಲಿ ಒಳ್ಳೆ ಡಾಕ್ಟರ್ಗೆ ತೋರಿಸಿ, ಖಂಡಿತ ಕಾಲು ಸರಿಯೋಗುತ್ತದೆ, ಧೈರ್ಯ ತುಂಬಿದಳು. ಹೇಗೆ ಸರಿಯೋಗುತ್ತದೆ ನರ್ಸಮ್ಮ? ಈ ತರಹ ಏಕೆ ಹುಟ್ಟಿತೋ ನಮ್ಮ ಹೊಟ್ಟೆ ಉರಿಸಲು, ಸತ್ತು ಹೋಗಿದ್ರೆ ಚೆನ್ನಾಗಿತ್ತು, ಬಸಪ್ಪ ನಿರ್ವಿಕಾರವಾಗಿ ನುಡಿದ. ಹಾಗೆಲ್ಲ ಮಾತಾಡಬೇಡಿ, ಪ್ರತಿಯೊಬ್ಬ ಜೀವಿಯ ಸೃಷ್ಟಿಯು ಆ ದೇವರ ಕೃಪೆ. ಆಪರೇಷನ್ ಮಾಡಿಸಿದ್ರೆ ಖಂಡಿತ ಕಾಲು ಸರಿಯೋಗುತ್ತದೆ. ಕುಂಟು ಮುಂಡತ್ಗೆ ಅದೊಂದು ಬೇರೆ ಕೇಡು, ಇದು ಹುಟ್ಲಿಲ್ಲ ಅಂತ ಯಾರು ಅಳ್ತಾ ಇದ್ರು, ಎಲ್ಲಾದ್ರೂ ಸಾಯ್ಲಿ ಎಂದು ರೇಗಿ ಹೊರಟು ಹೋದ.
ಮಿಕ್ಕ ವಿಷಯ ಅವರಿಗೆ ಬಿಟ್ಟು ಹೊರಟು ಹೋದಳು ಸೂಲಗಿತ್ತಿ. ಮೊಮ್ಮಗುವನ್ನು ನೋಡಿದ ಸಾಕಮ್ಮ ಅದರ ತಲೆ ಸವರಿದರು. ಮಾದೇವಿಯ ಕಂಗಳು ತುಂಬಿದವು. ಕಣ್ಣೀರಾಕ್ಬೇಡ ಮಾದೇವಿ, ದೇವರು ಕಾಪಾಡ್ತಾನೆ ಎಂದಳು. ಆದರೂ ಬಾಣಂತಿ ಮಾದೇವಿ ಮೌನವಾಗಿ ಕಣ್ಣೀರಾಕ್ತಾನೆ ಇದ್ದಳು. ಮಗುವಿಗೆ ಆಗಾಗಿದ್ದಕ್ಕಿಂತಲೂ ಗಂಡ ಸಂಜೆವರೆಗೂ ಮಗುವನ್ನ ನೋಡಲು ಬಾರದೇ ಇದ್ದದ್ದು ದೊಡ್ಡ ಕೊರಗಾಗಿ ಉಳಿಯಿತು. ರಾತ್ರಿ ವೇಳೆಗೆ ಮನೆಗೆ ಬಂದ ಬಸಪ್ಪ ಹೆಂಡತಿಯ ಬಳಿ ಬಂದು, ಮಾದೇವಿ, ನಾ ಎಲ್ಲ ವಿಚಾರಿಸ್ತಿ, ಆ ದರಿದ್ರದ್ದು ಅನಿಷ್ಟಕ್ಕೆ ಹುಟ್ಟಿರೋದು. ಕುಂಟು ಮಗು ಇಟ್ಕೊಂಡ್ರೆ ಸಂಸಾರ ನಾಶ ಆಗೋಗುತ್ತಂತೆ, ಇದನ್ನ ಇತ್ತಾಗ ಕೊಡು, ಆ ಮಾವಿನ ತೋಪಿನ ತಾವ ಮಲಗಿಸ್ಬರ್ತೀನಿ ಎಂದಾಗ ಹೆತ್ತ ತಾಯಿ ಮಗುವನ್ನ ಎದೆಗವಚಿಕೊಂಡಳು. ಬ್ಯಾಡ ಬ್ಯಾಡ, ಕಷ್ಟವೋ ಸುಖವೋ ನಾ ತಾಯಿ ಅಂತ ಬದುಕಿವ್ನಿ, ನಾ ಸಾಕ್ತೀನಿ. ಮಾದೇವಿಯನ್ನ ಒಪ್ಪಿಸಲು ಎಲ್ಲ ಪ್ರಯತ್ನ ಮಾಡಿದ್ದ ಬಸಪ್ಪ, ಆದರೆ ಅವಳು ಜಗ್ಲಿಲ್ಲ. ಕೊನೆಗೆ ರೋಸಿ ಹೋದ ಅವನು. ಈ ದ್ರಾಬೆ ಮುಂಡದನ್ನ ಇಟ್ಕೊಂಡು ನೀನಾದ್ರೂ ಏನ್ ಮಾಡ್ತೀಯ ಮಾದೇವಿ, ಅದರಿಂದ ಕೆಡಕಾಗ್ತದೆ ಅಂತ ಮಂದಿ ಎಲ್ಲ ಹೇಳ್ತಾವ್ರೆ. ಮಗಿನ ಬಿಟ್ಬಿಡು, ಇಲ್ಲಾಂದ್ರೆ ನನಗೆ ತೋರಿದ ಹಂಗೆ ಮಾಡ್ಬಿಡ್ತೀನಿ. ಇಲ್ಲ ಇಲ್ಲ, ನಾನು ನನ್ನ ಕರುಳಿನ ಕುಡಿನ ಕೊಡಕಿಲ್ಲ, ನನ್ ಪಿರಾಣ ಒತ್ತೆ ಇಟ್ಟಾದ್ರೂ ಸಾಕ್ತೀನಿ, ನಾ ಕೊಡಕಿಲ್ಲ. ಹೇಳ್ತಾ ಹೇಳ್ತಾ ಮಾದೇವಿಯ ಧ್ವನಿ ಗದ್ಗದಿತವಾಗಿ ಕಣ್ಣೀರು ಕೋಡಿಯಾಯ್ತು. ಮಾದೇವಿ, ನಿನಗಿರೋದು ಇದೊಂದೇ ಮಗಿನ? ಚಿನ್ನದಂತ ಮೂರು ಗಂಡ್ಮಕ್ಳಿವೆ, ಈ ಅನಿಷ್ಟ ಒಂದು ಬೇಡ, ಕೊಟ್ಬಿಡು. ಇಲ್ಲ, ಕೊಡಕಿಲ್ಲ. ಅವ್ವ, ನೀಯಾದ್ರೂ ಒಸಿ ಹೇಳು ಅವಳಿಗೆ, ಕಾಲಿಲ್ಲದ ದರಿದ್ರ ಇಟ್ಕೊಂಡ್ರೆ ಮನೆ ನಾಶ ಆಗೋಗ್ತದೆ ಅಂತ. ಸನಿ ಮಹಾತ್ಮನ ಗುಡಿ ಪೂಜಾರಪ್ಪನೂ ಅದೇ ಹೇಳ್ತಾವ್ರೆ. ಪೂಜಾರಪ್ಪನ ಬಾಯಲ್ಲಿ ಬಂದ ಮ್ಯಾಗೆ ಮುಗೀತು, ಅದು ಸತ್ಯನೇ ಆಗೋಗ್ತದೆ. ನಾನೇನಲ್ಲಿ ಮಗ, ಹೆತ್ತ ತಾಯಿ ಯಾವ ಕೈಯಿಂದ ಮಗ ಕೊಟ್ಟಾಳು? ಕುಂಟಿರ್ಲಿ ಕುಳ್ಳ ಇರ್ಲಿ, ಅದು ಅವಳು ಎತ್ತು ಮಗ, ಹೋಗ್ಲಿ ಬಿಡು. ಹಸಿ ಬಾಣಂತಿ ಕಣ್ಣೀರ್ ಹಾಕಿಸ್ತ್ರೆ ಆಳೋಗೆ ಹಾಳಾಗುತ್ತದೆ ಎಂದಳು ಸಾಕಮ್ಮ. ತಾಯಿಯ ಮಾತಿನಿಂದಲೂ ಬಸಪ್ಪನಿಗೆ ಸಮಾಧಾನವಾಗ್ಲಿಲ್ಲ. ಇವಳಾದ್ರೂ ಯಾಕೆ ಅಷ್ಟು ಹಠ ಹಿಡಿಬೇಕು? ಇವಳಿಗೇನು ಮಕ್ಕಳೇ ಇಲ್ವೇ? ಬಯಸಿದ್ರೆ ಮುಂದೆಯೂ ಮಕ್ಕಳಾಗುತ್ತವೆ. ಹೀಗಿರುವಾಗ ಹೆಳವನಾದ ಮಗುವನ್ನ ಸಾಕುವ ಹುಚ್ಚೇಕೆ? ಬಸಪ್ಪನ ಯೋಚನೆ ಈ ನಿಟ್ಟಿನಲ್ಲಿ ಮುಂದುವರಿಯಿತು. ನಾಗ, ಸೀನಾ, ಸಿದ್ಧ ಮೂರು ಮಕ್ಕಳು ಕೈಕಾಲು ಊನವಿಲ್ಲದೆ ಚೆನ್ನಾಗಿವೆ. ಈಗ ಇದೊಂದು ಹೀಗೆ ಹುಟ್ಟಿದೆ ಎಂದರೆ ಯಾವುದೋ ವಿನಾಶಕ್ಕೆ ಇರಬೇಕು. ನಮ್ಮ ಕರ್ಮಕ್ಕೆ ಹೀಗೆ ಹುಟ್ಟಿದೆ ಎಂದುಕೊಳ್ಳಲು ಸಾಧ್ಯವಿಲ್ಲ. ಕರ್ಮವೇ ಪ್ರಾಧಾನ್ಯವಾಗಿದ್ದಿದ್ರೆ ಮೊದಲ ಮೂರು ಮಕ್ಕಳಲ್ಲಿಯೇ ಆ ಕರ್ಮ ಕಾಣ್ಬೋದಾಗಿತ್ತು. ಆದರೆ ಈಗ ಹುಟ್ಟಿದ ಎಂದಮೇಲೆ ಖಂಡಿತ ಮನೆಯ ನಾಶಕ್ಕೆ ಅನಿಷ್ಟ ಎಂದ್ಕೊಂಡ. ಆ ರಾತ್ರಿಯೆಲ್ಲ ಅವನಿಗೆ ನಿದ್ರೆಯೇ ಬರಲಿಲ್ಲ. ಮೊದಲೇ ಇರುವ ಗದ್ದೆಗೆ ಖ್ಯಾತ ತಲೆ ಹಾಕಿ ತಕರಾರು ತೆಗೆದಿದ್ದಾನೆ. ಗದ್ದೆಗೆ ಯಾವ ಕ್ಷಣದಲ್ಲಿ ಬೆಂಕಿ ಇಡುತ್ತಾನೋ ಎಂಬ ಭೀತಿ ಇದ್ದೇ ಇದೆ. ಆ ಗದ್ದೆ ಹೋದರೆ ಎಲ್ಲ ಮುಕ್ತಾಯವಾದಂತೆ. ಈ ದರಿದ್ರ ಮುಂಡೆದು ಕೆಡುಕಿಗೆ ನಾಂದಿ ಆಡಿದೆ. ಇಲ್ಲಿಯೇ ಇಟ್ಕೊಂಡ್ರೆ ವಿನಾಶ ಶತಸಿದ್ಧ ಎನಿಸಿತು. ಗದ್ದೆಯ ರೂಪದಲ್ಲಿ ಕೆಡುಕು ಕಾಣುತ್ತದೋ ಅಥವಾ ಇನ್ಯಾವ ರೂಪದಲ್ಲಿದೆಯೋ, ಯಾರಿಗಾದರೂ ಸಾವೇ ಬರುವುದೋ ಏನೋ ಎನಿಸಿತು. ಮಾದೇವಿಯನ್ನ ತುಂಬಾ ಪ್ರೀತಿಸುತ್ತಾನೆ ಬಸಪ್ಪ, ಅದು ಅವಳಿಗೂ ಗೊತ್ತು. ಜಾತ್ರೆಯಲ್ಲಿ ಚೆಲುವೆ ಮಾದೇವಿಯ ದಷ್ಟಪುಷ್ಟ ದೇಹವನ್ನ ನೋಡಿ ಅವಳೇ ಬೇಕೆಂದು ಹಠ ಹಿಡಿದು ಮದುವೆ ಆದವನು ಬಸಪ್ಪ. ಅವಳ ಯಾವ ಆಸೆಗೂ ಇಲ್ಲ ಅಂದವನಲ್ಲ. ಆದ್ದರಿಂದ ಪತ್ನಿ ಮೇಲೆ ಇಂದು ಅತೀವ ಕೋಪ ಅವನಿಗೆ. ತನ್ನನ್ನು ಇವಳು ಅರ್ಥ ಮಾಡ್ಕೊಂಡಿಲ್ವಲ್ಲ ಎಂಬ ಕೊರಗು. ಎಲ್ಲರಿಗೂ ಮುಳುವಾಗುವ ಈ ಮಗು ಅವಳಿಗೆ ಏಕ್ ಬೇಕು? ಅವಳ ತಾಯ್ತನದ ಹಂಬಲವನ್ನ ಅರ್ಥ ಮಾಡಿಕೊಳ್ಳಲಾರ. ಆ ಕ್ಷಣಕ್ಕೆ ಅವಳು ತಾಯಿ ಎಂಬುದು ಅವನಿಗೆ ಮರೆತು ಹೋಗುತ್ತದೆ. ಯೋಚನೆಗಳ ತೀವ್ರತೆಯಲ್ಲಿ ನಿದ್ರೆ ಹತ್ತದೆ ಪಕ್ಕಕ್ಕೆ ಹೊರಳಿದಾಗ ಅವನಿಗೊಂದು ಯೋಜನೆ ಪಕ್ಕನೆ ಹೊಳೆಯುತ್ತದೆ. ಹೇಗಿದ್ರೂ ಮಹಾದೇವಿ ಮಲಗಿದ್ದಾಳೆ, ಜೊತೆಗೆ ಎಲ್ಲರೂ ಗಾಢ ನಿದ್ರೆಯಲ್ಲಿದ್ದಾರೆ. ಈಗ ಮಗುವನ್ನ ಕದ್ದು ತೆಗೆದುಕೊಂಡು ಹೋದ್ರೆ ಹೇಗೆ? ಯೋಚನೆ ಬಂದದ್ದೇ ತಡ, ಕಾರ್ಯರೂಪಕ್ಕಿಳಿಸುತ್ತಾನೆ. ಬಾಣಂತಿ ಕೋಣೆಗೆ ಕಳ್ಳ ಹೆಜ್ಜೆಯಲ್ಲಿ ಬಂದು ತೊಟ್ಟಲಿಗೆ ಕೈಯಾಕುತ್ತಾನೆ. ಮಾದೇವಿಗೆ ಎಲ್ಲಿ ಎಚ್ಚರವಾಗುವುದೋ ಎಂಬ ಭಯದಿಂದ ಬೇಗನೆ ಮಗುವನ್ನ ಎತ್ತಿಕೊಂಡು ಹೋಗ್ಬೇಕೆನ್ನುವ ಆತುರದಲ್ಲಿ ಅದರ ಬಾಯಿ ಮುಚ್ಚುವುದು ಮರೆತು ಹೋಗುತ್ತದೆ. ಅವನ ಒರಟು ಸ್ಪರ್ಶಕ್ಕೆ ಎಚ್ಚರಗೊಂಡ ಕಂದ ದೊಡ್ಡ ಧ್ವನಿ ತೆಗೆದು ಅತ್ತಾಗ ಸಹಜವಾಗಿಯೇ ಮಾದೇವಿಗೆ ಎಚ್ಚರವಾಗುತ್ತದೆ. ಕೈಯಲ್ಲಿ ಮಗುವನ್ನ ಹಿಡಿದು ಕ್ರೂರವಾಗಿ ನೋಡುತ್ತಿರುವ ಗಂಡ ಆ ಕ್ಷಣ ಯಮನಾಗಿ ಕಾಣುತ್ತಾನೆ. ಕಿಟಾರ್ನೆ ಕಿರುಚುತ್ತಾಳೆ ಮಾದೇವಿ. ಮಗ ಕೊಟ್ಬಿಡಿ ಅಂಗಲಾಚುತ್ತಾಳೆ. ಇಲ್ಲ, ಕೊಡಕ್ಕಿಲ್ಲ, ಹಂಗಾದ್ರೆ ನಾ ಬದುಕಿರಕಿಲ್ಲ. ಕ್ಷಣದಲ್ಲಿ ಓಡಿ ಹಿತ್ತಲಿನ ಬಾವಿ ಬಳಿ ಬರುತ್ತಾಳೆ ಮಾದೇವಿ. ಮಾದೇವಿ ಬ್ಯಾಡ, ಬಾವಿಗೆ ಹಾರಲಿದ್ದವಳನ್ನ ಎಳೆದು ತರುತ್ತಾನೆ. ನೀ ಸತ್ರೆ ನಾ ಬದುಕಿರ್ತೀನ ದೇವಿ? ಬಸಪ್ಪನ ಕಂಠದಲ್ಲಿ ಕಂಪನ. ನಾ ಬದುಕಿರ್ಬೇಕಾದ್ರೆ ಇನ್ನೆಂದೂ ಈ ಕೆಲಸ ಮಾಡಬೇಡಿ. ಮಗಿನ ಪ್ರಾಣ ತೆಗಿಯಕ್ಕಿಲ್ಲ, ನನ್ನಿಂದ ದೂರ ಮಾಡಕ್ಕಿಲ್ಲ ಅಂತ ಭಾಷೆ ಕೊಡಿ. ಮಾದೇವಿ ಕೈ ಚಾಚಿದಾಗ ಒಲವಿನ ಮಡದಿಯನ್ನ ಕಳೆದುಕೊಳ್ಳಲಾಗದೆ ಭಾಷೆ ಕೊಟ್ಟ ಬಸಪ್ಪ. ದಿನಗಳು ಉರುಳಿ ವರ್ಷಗಳು ಕಳೆದು ವೃದ್ಧಾಪ್ಯದತ್ತ ಜಾರುತ್ತಿರುವ ಬಸಪ್ಪ ಈಗಲೂ ಕುಂಟ ಮಾದನನ್ನ ದ್ವೇಷಿಸುವುದು ಮಾದೇವಿಗೆ ಗೊತ್ತು. ಮೂರು ಮಂದಿ ಮಕ್ಕಳಿಗೂ ಮದುವೆಯಾಗಿ ಎಲ್ಲರೂ ಬೇರೆಯಾಗಿದ್ದಾರೆ. ಇದ್ದ ಹೊಲ ಗದ್ದೆಯು ಹಂಚಿ ಹೋಗಿದೆ. ತಾಯಿಯ ಮಾರ್ಗದರ್ಶನದಲ್ಲಿ ಬೆಳೆದ ಮಾದ ಸ್ಕೂಟರ್, ಕಾರು ಮುಂತಾದವುಗಳನ್ನ ರಿಪೇರಿ ಮಾಡುವುದನ್ನ ಕಲಿತು ಕುಳಿತ ಜಾಗದಲ್ಲಿಯೇ ನೂರಾರು ರೂಪಾಯಿ ಸಂಪಾದಿಸುತ್ತಾನೆ. ಜೊತೆಗೆ ಕುಂಟರು ನಡೆಸುವಂತ ಸ್ಕೂಟರ್ ಬೇರೆ ಇದೆ. ಪಟ್ಟಣದಲ್ಲಿ ಸಣ್ಣ ಗ್ಯಾರೇಜ್ ಇಟ್ಕೊಂಡು ಅಲ್ಲಿಯೇ ವಾಸವಾಗಿದ್ದಾನೆ ಮಾದ. ಈಗ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ. ಮೂರು ಮಕ್ಕಳು ಅದೇ ಊರಿನಲ್ಲಿ ಇದ್ರೂ ಸ್ವತಃ ದುಡಿದು ತಿನ್ನುತ್ತಾನೆ ಬಸಪ್ಪ. ಅದನ್ನು ನೋಡಲಾಗದ ಬಸಪ್ಪ, ಮಾದೇವಿ, ಸಿದ್ದನಿಗೆ ನಮ್ಮನ್ನ ಕಂಡ್ರೆ ಬಹು ಪ್ರೀತಿ ಕಣೆ, ಅಲ್ಲೇ ಹೋಗಿ ಇದ್ಬಿಡೋಣ ಬಾ ಎಂದ. ಮಾದೇವಿಗೂ ದುಡಿದು ಸಾಕಾಗಿತ್ತು. ಗಂಡನ ಮಾತಿಗೆ ಎದುರಾಡಲಿಲ್ಲ. ಸಿದ್ಧ ತಂದೆ ತಾಯಿಯನ್ನ ಒಲ್ಲದ ಮನದಿಂದಲೇ ಬರಮಾಡಿಕೊಂಡ. ನಾಲ್ಕು ಕಾಸು ಸದಾ ಕೈಯಲ್ಲಿ ಓಡಾಡುವ ಅವನು ದುಶ್ಚಟಗಳ ದಾಸನಾಗಿದ್ದ. ತಿನ್ನುವ ಜೀವ ಎರಡೇ ಇದ್ದುದರಿಂದ ಅವನ ಹೆಂಡತಿ ಲಕ್ಷ್ಮಿ ಹೇಗೋ ಅವನು ಕೊಡ್ತಾ ಇದ್ದ ಹಣದಲ್ಲಿ ಸಂಸಾರವನ್ನ ತೂಗಿಸ್ತಾ ಇದ್ದಳು. ಆದರೆ ಮುಂದೆ ತಾಯಿಯು ಸೇರಿದಾಗ ಸಹಜವಾಗಿ ಖರ್ಚು ಹೆಚ್ಚಾಯಿತು. ಲಕ್ಷ್ಮಿ ಗೊಣಗತೊಡಗಿದಳು. ಅಮ್ಮ, ನನ್ನ ಕೈಯಾಗೆ ಖರ್ಚು ತೂಗ್ಸಕ್ಕೆ ಆಗಕ್ಕಿಲ್ಲ, ನೀ ಏನಾದ್ರೂ ಬ್ಯಾರೆ ದಾರಿ ನೋಡ್ಕೋ ಎಂದ. ಅಲ್ವಾ ಮಗ, ನಾ ದುಡಿಯೋ ವಯಸ್ಸಿನಾಗೆ ಎಲ್ಲರನ್ನೂ ಸಾಕ್ದೆ, ನೀ ಈ ಮುದಿ ಅಪ್ಪ ಅಮ್ಮಂಗೆ ತುತ್ತು ಅನ್ನ ಹಾಕ್ಲಾರಿಯ? ಅಪ್ಪ, ನಾ ಏನೋ ಹಾಕ್ತೀನಿ, ಆದ್ರೆ ಅಣ್ಣನ ಹೆಸರಿನಲ್ಲಿರೋ ಗದ್ದೆ ನನ್ನ ಹೆಸರಿಗೆ ಮಾಡಿಸಿ, ಅವ್ವನ ಒಡವೆ ಎಲ್ಲ ನಂಗೆ ಕೊಡ್ಸಿ ಎಂದ ನಿರ್ದಾಕ್ಷಿಣ್ಯವಾಗಿ. ಬಸಪ್ಪನಿಗೆ ರೇಗಿ ಹೋಯಿತು. ಹೆಂಡತಿಯ ಹತ್ತಿರ ಕೂಗಾಡಿದ. ಮಾದೇವಿ ನಡಿಯೇ, ನಮ್ಗೆ ಇವ್ರ ಹಂಗು ಬೇಡ, ನಾವಿಬ್ರೇ ಬದುಕೋಣ ಎಂದ. ಆದ್ರೆ ಬಾಯಲ್ಲಿ ಹೇಳಿದಷ್ಟು ಸುಲಭವೇ ಬದುಕು? ವಯಸ್ಸಾದ ಮಾದೇವಿ ದುಡಿಯಲು ಸಾಧ್ಯವೇ? ಎಲ್ಲಿ ಹೋಗುವುದು? ಯಾವ್ದಾದ್ರೂ ಐನೋರ ಮಠ ಸೇರೋಣ ಅನ್ನುತ್ತಾನೆ ಗಂಡ.
ಆದ್ರೆ ಅಲ್ಲಿಯೂ ಸಿರಿವಂತರಿಗೆ ಆಶ್ರಯ, ಬಡವರಿಗೆಲ್ಲಿ ಆಸರೆ? ನೋಡಿ, ನೀವು ಬ್ಯಾಸರ ಮಾಡಕ್ಕಿಲ್ಲ ಅಂದ್ರೆ ನಾನೊಂದು ಮಾತು ಹೇಳ್ತೀನಿ. ಹೇಳು ಮಾದೇವಿ, ನನಗೆ ಈಗ ನೀನಲ್ಲದೆ ಬ್ಯಾರೆ ಯಾರಿದ್ದಾರೆ? ನೀವು ಒಪ್ಪಿದ್ರೆ ನನ್ನ ಮಗನ ತಾವ ಇರೋಣ, ಅವನೆಂದೂ ನಮ್ಮ ಕೈ ಬಿಡಾಕಿಲ್ಲ. ಅವಳು ಯಾರನ್ನ ನನ್ನ ಮಗ ಎಂದಳೆಂದು ಅರ್ಥವಾಯಿತು. ಒಮ್ಮೆಯೂ ತಾನು ಮಾದನನ್ನ ಮಾತಾಡಿಸಿದ್ದಿಲ್ಲ, ಮಗನೆಂದು ಹತ್ತಿರ ಕರೆದಿದ್ದಿಲ್ಲ, ಅವನ ಮುದ್ದಿಸಿದ್ದಿಲ್ಲ. ಈಗ ಅವನ ಮನೆಗೆ ಹೋಗೋದೆ? ಛೇ, ಆ ಕುಂಟ ಏನ್ ಮಾಡಿಯಾನು? ಇವಳಿಗಂತೂ ಬುದ್ಧಿ ಇಲ್ಲ. ಇವಳು ಹೇಳಿದಳೆಂದು ತಾನು ಹೋಗುವುದೇ ಬೇಡವೆನಿಸಿತು. ಹಾಗೆಯೇ ಹೆಂಡತಿಗೆ ಹೇಳಿದ. ಆದ್ರೆ ವಿಷಯ ತಿಳಿದ ಮಾದ ಕೂಡಲೇ ಓಡಿ ಬಂದ. ಅವ್ವ, ಅಪ್ಪನಿಗೆ ಹಿಂಗೆ ಆಗಿದೆ ಅಂತ ಒಂದು ಮಾತು ನಂಗೆ ತಿಳ್ಸಕ್ಕೆ ಆಗ್ಲಿಲ್ವಾ? ಬನ್ನಿ, ದೊಡ್ಡ ಊರಿನಲ್ಲಿರೋ ದೊಡ್ಡ ಡಾಕ್ಟ್ರಿಗೆ ತೋರ್ಸೋಣ ಎಂದು ಅಣ್ಣನಿಗೆ ಹೇಳಿ ಕರೆದೊಯ್ದ. ಮೊದಲು ಡಾಕ್ಟರ ಹತ್ತಿರ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸಿ ಮನೆಗೆ ಕರೆದು ತಂದಾಗ ಬಸಪ್ಪ ಮಗನ ಔದಾರ್ಯದ ಮುಂದೆ ಅಣುವಾಗಿ ಹೋದ. ಬ್ಯಾಡಪ್ಪ ಬ್ಯಾಡ, ನನಗೆ ಈ ಮನೆಯಾಗೆ ಇರೋ ಹಕ್ಕಿಲ್ಲ, ಗದ್ಗರಿತನಾದ. ಯಾಕಪ್ಪ ಹೀಗಂತೀರಾ? ಈ ಎಳವ ಮಗನ ಸಂಗಡ ಇದ್ರೆ ಅನಿಷ್ಟ ಅಂತಲಾ? ಹಂಗಾದ್ರೆ ಬ್ಯಾರೆ ಇರಿ ಹಿರಿ, ನಾ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಎಂದ ಮಾದ. ಮಾದೇವಿ ಸೆರಗನ್ನ ಬಾಯಿಗೆ ಅಡ್ಡ ಹಿಡಿದು ಬಿಕ್ಕಿದಳು. ಬುಡ್ತು ಅನ್ಮಗ, ಅವಳು ಸಾಕಿದ ಮಗ ನೀನು. ಆ ಅನಿಷ್ಟಗಳು ನಿನ್ನ ಅಣ್ಣಂದಿರು. ನಿನ್ನ ಕುಂಟ ಅನಿಷ್ಟ ಅಂದೇ ನೋಡು, ಅದಕ್ಕೆ ದ್ಯಾವ್ರು ನನ್ನ ಕೈ ಕಾಲೇ ಕಿತ್ಕೊಂಡು ನಿನ್ನ ಆಶ್ರಯಕ್ಕೆ ತಂದು ಹಾಕ್ತ. ನಾನು ಪಾಪಿ ಮಗ, ಪಾಪಿ, ನಾ ಬದುಕಿರ್ಬಾರ್ದು. ಹಂಗೆಲ್ಲ ಅನ್ಬೇಡಿಯಪ್ಪ, ನನಗೆ ಜನ್ಮ ಕೊಟ್ಟ ನೀವಿಬ್ರು ನನ್ನ ಪಾಲಿಗೆ ದೇವರು. ನಡೀರಿ ಒಳಕ್ಕೆ, ನನ್ನ ಕಡೆಯ ಉಸಿರಿರೋ ತನಕ ನಿಮ್ಮನ್ನ ಹೂವಿನಾಗೆ ನೋಡ್ಕೊಳ್ಳೋ ಭಾರ ನಂದು ಎಂದ ಮಗನನ್ನ ಅಭಿಮಾನದಿಂದ ನೋಡಿದ ಬಸಪ್ಪ ಮಾದೇವಿಗೆ ಇಂದು ಮೊದಲ ಬಾರಿಗೆ ತನ್ನ ಜನ್ಮ ಸಾರ್ಥಕವೆನಿಸಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.